Hi friends, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನೊಂದು ಈಗ ಚಿಕನ್ ರೆಸಿಪಿಯನ್ನು ಮಾಡೋಣ ಅಂತ ಇದ್ದೀನಿ. ನಾನೊಂದು ಚಿಕನ್ ಸುಕ್ಕ ರೆಸಿಪಿಯನ್ನು ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಂಡು ಬರ್ತೀನಿ. ನಾನು ಮಾಡುವ ಚಿಕನ್ ರೆಸಿಪಿಯನ್ನು ನೀವು ಒಮ್ಮೆ ನೋಡ್ಕೊಂಡು ಬನ್ನಿ. ಹೋಗುವ ಬನ್ನಿ, let's go. Chicken sukka ಮಾಡ್ತೀನಿ ನನ್ನ ಸ್ಟೈಲಲ್ಲಿ. ನಾನು ಹೇಗೆ ಮಾಡ್ತೀನಿ ಚಿಕನ್ ಸುಕ್ಕ ಅಂತ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಬರುವಾಗ ಸ್ವಲ್ಪ ಮೆಣಸು, ಸುಕ್ಕ ಮಸಾಲ. 1.5 ಕೆಜಿ ಇದೆ ಚಿಕನ್. ಚಿಕನ್ 1.5 ಕೆಜಿ ಇದೆ. ಚೆನ್ನಾಗಿ ಫ್ರೈ ಮಾಡುವ. ಟ್ರೈಪೋಡ್ ತಗೋಬೇಕಂತ ಇದ್ದೆ, ಏನೋ ಆಗ್ತಾನೆ ಇಲ್ಲ. ಮೆಣಸು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಮಸಾಲ ಸ್ಮೆಲ್ ಮತ್ತು ರುಚಿ ಬರುತ್ತೆ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಮಸಾಲ ಪರಿಮಳ ಬರುತ್ತೆ. ಫ್ರೈ ಆಗಲಿ. ಎಣ್ಣೆ ತುಂಬ ಜಾಸ್ತಿ ಹಾಕಿದ್ದೀನೇನಾ, ಸ್ವಲ್ಪ ಜಾಸ್ತಿ ಆಯಿತು, ಅದರಲ್ಲಿ ಇದ್ದದ್ದು ಹಾಕ್ತೆ. ಪರವಾಗಿಲ್ಲ, ಸಾಮಾನೆಲ್ಲ ಹುರಿಲಿಕ್ಕೆ ಉಂಟಲ್ವಾ. ಇದು ಖಾರ ಇಲ್ಲ ಮೆಣಸು, ಅದಕ್ಕೆ ಇಷ್ಟು ಹಾಕಿದ್ದೆ ನಾನು. ಖಾರ ಕಡಿಮೆ. ನನ್ನ ಹಸ್ಬೆಂಡ್ರ ಹತ್ರ ಖಾರದ ಮೆಣಸು ತನ್ನಿ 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 ಅಂದರೆ ಅವರು ತರುವುದೇ ಇಲ್ಲ. ಯಾವಾಗಲೂ ಇದು ಕಪ್ಪು ಮೆಣಸು ತರ್ತಾರೆ. ನನಗೆ ಸಿಟ್ಟು ಸಿಟ್ಟು ಬರುತ್ತೆ ಒಮ್ಮೊಮ್ಮೆ. ನಮ್ಮ ಊರಿನ ಹಾಗೆ ಅಲ್ಲ ಇಲ್ಲಿ, ಇಲ್ಲಿ ತುಂಬ ದೂರ ಹೋಗಬೇಕು. ಇದೇ ಹೋಲ್ಸೇಲ್ ಅಂಗಡಿಗೆ ಹೋಗಬೇಕಾದ್ರೆ ತುಂಬ ದೂರ ಹೋಗಬೇಕು. ಇವರಿಗೆ ಅಂದು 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 ನಾನೇ ಹುಚ್ಚಿಡ್ದು ಹೋದೆ ಅಷ್ಟು. ಅವ್ರಿಗೆ ಎಷ್ಟು ಅಂದರೂ ಅಷ್ಟೇ. ಸ್ವಲ್ಪ ರೆಡ್ ರೆಡ್ ಇರುವುದು ತನ್ನಿ, ಕಪ್ಪು ಕಪ್ಪು ಮೆಣಸು ತರಬೇಡಿ ಅಂತ ಗೊತ್ತಾ? ಸಿಟ್ಟು ಬರುತ್ತೆ ಹೆಚ್ಚು ಮಾತಾಡಿದರೆ. ಹೆಚ್ಚು ನೋಡಿ, ಇದು ಆಯಿತು. ತೆಗೆಯುವ ಒಂದು ಬಟ್ಲಿಗೆ.
ಸಿಟ್ಟು ಬರುತ್ತೆ, ಅಯ್ಯೋ ಅವಳು ಆಗಂದ್ಲು ಅಂತ. ಇಬ್ಬೋ ಯೂಟ್ಯೂಬ್ ಮಾಡಿದಾಗ ಒಮ್ಮೊಮ್ಮೆ ಸಿಟ್ಟಲ್ಲಿ ಮಾತಾಡ್ತಾರೆ. ಹೌದು, ನಮಗೂ ಮನೆಯಲ್ಲಿ ಕೂತ್ಕೊಂಡು ಎಲ್ಲನ ನಾವು ಮಾಡಬೇಕಲ್ವಾ? ನಮಗೂ ಎಂತಾದರೂ ಉದ್ಯೋಗ ಬೇಕು. ಏನೇನೋ ಯೋಚನೆ ಬರುತ್ತೆ ಮನೆಯಲ್ಲಿ ಕೂತು. ಅಯ್ಯೋ ದೇವರೇ, ನಾನು ಏನು ಮಾಡ್ತಿಲ್ಲ ಅಲ್ವಾ ಅಂತ ಯೋಚನೆ, ಇದೆಲ್ಲ ಯೋಚನೆ ನಮ್ಮದು. ಸ್ವಲ್ಪ ಈಗ ಆಯಿತು, ಮೆಣಸು ಆಯ್ತಲ್ವಾ, ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಸಾಕು. ಮತ್ತು ಸಾಮಾನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ಜೀರಿಗೆ, ಕೆಲವರು ತುಂಬ ತುಂಬ ಹಾಕ್ತಾರೆ, ನಾನು ಹಾಕೋದಿಲ್ಲ. ಈಗ ಸ್ವಲ್ಪ 1-1.5 ಸ್ಪೂನಷ್ಟು ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಮೆತ್ತೆ ಮೆತ್ತೆ, ಸ್ವಲ್ಪ ಸೊಂಪು ಹಾಕ್ತೀನಿ. ಆಪ್ಷನಲ್, ನಿಮಗೆ ಹಾಕಬೇಕಾದ್ರೆ ಹಾಕ್ಬೋದು. ಸ್ವಲ್ಪ ಹಾಕ್ತೀನಿ ನಾನು. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಮೆಣಸು. ಕರಿಮೆಣಸು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಅದು ಮೆಣಸು ಖಾರ ಇಲ್ಲ. ಸ್ವಲ್ಪ ಜಾಸ್ತಿ ಅಂದರೆ ಸ್ವಲ್ಪ 1 ಸ್ಪೂನ್ ಅಷ್ಟೇ ಅಷ್ಟೇ, ಇಲ್ಲಾಂದರೆ ಅದರದ್ದೇ ಸ್ಮೆಲ್ ಬರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಅದರೊಟ್ಟಿಗೆ ಸ್ವಲ್ಪ ಚಕ್ಕೆಯನ್ನು ಕೂಡ ಹಾಕ್ತೀನಿ. ನಿಮಗೆ ಆಪ್ಷನಲ್ ಹಾಕ್ಬೋದು, ಹೆಚ್ಚಿನ ಜನ ಹಾಕಲ್ಲ. ನಾನೊಂಚೂರು ಹಾಕ್ತೀನಿ ಸ್ಮೆಲ್ಲಿಗೋಸ್ಕರ, ಹೆಚ್ಚಿನ ಜನ ಹಾಕಲ್ಲ. ಗರಂ ಮಸಾಲೆ, ಗರಂ ಮಸಾಲೆ ಹಾಕಿದರೆ ಸ್ಮೆಲ್ ಬರುತ್ತೆ ಅಂತ ನಾನು ಸ್ವಲ್ಪ ಹಾಕೋದು, ನೋಡುವ ಅಂತ. ಅದಕ್ಕೆ ನಿಮ್ಮ ಆಪ್ಷನಲ್, ಹಾಕೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಅದರಲ್ಲಿ ನಮ್ಮದು ಏನಿಲ್ಲ. ನಾನು ಹಾಕಿದೆ ಸ್ವಲ್ಪ. ಕೆಲವರು ಅಂತಾರೆ, ನಾನು ನಂದು ವಿಡಿಯೋ ನನ್ನ ಫ್ಯಾಮಿಲಿಯಲ್ಲಿ ಅಲ್ಲ, ಇವರು ಯಾರ್ದು ನಮ್ಮದು ಸಬ್ಸ್ಕ್ರೈಬರ್ ಕೂಡ ಹಾಗೆ ಅನ್ನಲ್ಲ. ಕೆಲವೊಂದು ನಾನು ಊರಿಗೆ ಹೋಗಿದ್ದೆ, ನನ್ನ ತಾಯಿ ಮನೆ ಕಡೆಯವರೆಲ್ಲ ಈ ಕಡೆಯ ಒಂದು ಕೆಲವರು ಅಂದರು, ಯಾರು ಎಲ್ಲ ಮಣ್ಣು ಮಸನ ಎಲ್ಲ ಹಾಕ್ತೀಯಲ್ವಾ ಅಂತ. ನಾನು ಊರಿನ ಥರ ಊರಿಗೆ ಸಂಬಂಧಪಟ್ಟ ಹಾಗೆ ನಾನು ಅಡಿಗೆ ಮಾಡಲ್ಲ. ನಾನು ಮುಂಬೈದು ಎಲ್ಲ ಮತ್ತು ಬೆಂಗಳೂರು ಸ್ಟೈಲ್ ಎಲ್ಲ ಮಾಡ್ತೀನಿ ನಾನು. ಮಣ್ಣು ಮಸನ ಏನೂ ಅಲ್ಲ. ಅವರು ಕೆಲವರಿಗೆ ಹಾಗೇನೆ ನೋಡಿ, ಯಾರು ಏನು ಮಾಡಿದ್ರು ಅದು ತಪ್ಪೇ ಕಾಣುತ್ತೆ, ಅದು ಅವರಿಗೆ ಬಿಟ್ಟಿದ್ದು. ನನ್ನ ಸ್ಟೈಲ್ ನಾನು ಮಾಡೋದು, ಅದು ನನಗೆ ಬಿಟ್ಟಿದ್ದು. ಅದು ನಾನು ಹೇಗೆ ಮಾಡ್ತೀನಿ, ನನಗೆ ಹೇಗೆ ಇಷ್ಟ ಆಗುತ್ತೋ ನಾನು ಹಾಗೆ ಮಾಡೋದು. ನನಗೆ ಕೆಲವರು ಅದು ಆ ಥರ ನಂಜಿ ಥರ ಮಾತಾಡ್ತಾರಲ್ವ, ಅದು ನನಗೆ ತುಂಬ ಇಷ್ಟನೇ ಆಗಲ್ಲ. ಅದು ಯಾರು ಅಂತ ನಾನು ಬಾಯ್ಬಿಟ್ಟು ಹೇಳಲ್ಲ. ನನಗೆ ಅದು ಇಷ್ಟ ಆಗಲ್ಲ. ಅದೆಲ್ಲ ನಾನು ಇಷ್ಟಪಡೋದೂ ಇಲ್ಲ ಅಂಥವರನ್ನು. ಯಾರೇ ಏನೇ ಆಗಲಿ ನಾನು ಅನ್ನೋದು, ನೋಡಿದಿದ್ರೆ ನೋಡಲಿ. ಯಾರು ಅಂದ್ರೆ ಫ್ಯಾಮಿಲಿಯವರು ಅನ್ನೋದು. ಅವನು ಚೆತ್ತೈತಿ ಅತ್ ಬೊಕ್ಕ ನಮ್ಮ ಫ್ಯಾಮಿಲಿಯವರೇ. ನಮ್ಮ ಫ್ಯಾಮಿಲಿ ಅಂದರೆ ನನ್ನ ತಾಯಿ ಮನೆ ಫ್ಯಾಮಿಲಿಯಲ್ಲಿ ಯಾರೂ ಅನ್ನಲ್ಲಪ್ಪ. ನೋಡಿದ್ರು ನೋಡಲಿ, ನನಗೇನು ಬೇಜಾರಿಲ್ಲ. ಮಣ್ಣು ಮಸಾಲ ಎಲ್ಲ ಕಣ್ಣಪ್ಪೆ ಗಿನ್ನಪ್ಪೆ ಎಲ್ಲ ಹಾಕ್ತೀಯಾ ಹಾಕ್ತಿಲ್ಲ ಎಲ್ಲ ಹಾಕ್ತೀಯಾ ಅಂತಾರೆ. ಹಾಂ, ನನಗೆ ಗೊತ್ತಿಲ್ವಾ ಅಡುಗೆ ಮಾಡಲಿಕ್ಕೆ? ನಾನು ಅಡುಗೆ ಎಲ್ಲ ಕಲ್ತಿಲ್ವಾ? ಇವರಿಗೆ ಮಾತ್ರ ಹಳೆಯವರಂತ ಏಜಿನವರಂತ ಇವರಿಗೆ ಮಾತ್ರ ಅಡುಗೆ ಮಾಡಲಿಕ್ಕೆ ಗೊತ್ತಾ ಅಂತ ನಾನು ಅಂದ್ಕೊಳ್ಳೋದು. ಹಾಂ, ನಮಗೂ ಗೊತ್ತು ಅಡುಗೆ ಮಾಡಲಿಕ್ಕೆ, ನಾವು ಕೂಡ ಕಲ್ತಿದ್ದೀವಿ. ಹಂಗೆ ಕೆಲವರು ಮಾತಾಡ್ತಾರೆ. ಈರುಳ್ಳಿ ಹಾಕ್ತೀನಿ ನೋಡಿ, ಅದೆಲ್ಲ ಸಾಮಾನೆಲ್ಲ ತೆಗೆದೆ ನೋಡಿ, ಒಂದು ಬೇರೆನೇ ಹಾಕಿಟ್ಟಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಇದು ಮಸಾಲ ರುಬ್ಬುವಾಗ ಹಾಕ್ಲಿಕ್ಕೆ. ಮತ್ತು ಅದರಲ್ಲಿ ಜೊತೆಗೆ ಬೆಳ್ಳುಳ್ಳಿ ಕೂಡ, ಜೊತೆಗೆ ಬೆಳ್ಳುಳ್ಳಿ ಕೂಡ ಹಾಕ್ತೀನಿ. ಹಾಕಿ ಮತ್ತೆ ಸ್ವಲ್ಪ ಕರಿಬೇವು ಊರಿಂದ ತಂದದ್ದು. ಕೆಲವರು ಅಂತಾರಪ್ಪ, ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು, ಆದರೆ ಒಮ್ಮೊಮ್ಮೆ ತಲೆ ಕೆಡಿಸ್ಕೋಬೇಕಾಗುತ್ತೆ. ನನಗೆ ಆ ಥರ ಅಂತಾರಲ್ವ, ಅವರನ್ನು ಕಂಡ್ರೆ ಆಗಲ್ಲ ನನಗೆ. ಯಾರೇ ಆಗಲಿ ಸೀದಾ ಮಾತಾಡಬೇಕು. ನೋಡಿ, ಕರಿಬೇವು ಮತ್ತು ಇದನ್ನು ಹಾಕಿ ಫ್ರೈ ಮಾಡಿದ್ದೇನೆ. ಒಂಥರ ನಂಜಿ ಥರ ಮಾತಾಡೋದು, ಅಯ್ಯೋ ನೀವು ಅದೆಲ್ಲ ಇದೆಲ್ಲ ಹಾಕಿ ಮಾಡ್ತೀರಾ ಅಲ್ಲ, ನಮ್ಮ ಇಷ್ಟಪ್ಪ, ನಮ್ಗೆ ಏನು ಇಷ್ಟ ಆಗುತ್ತೆ ನಾವು ಮಾಡೋದು. ಕೆಲವರು ಫ್ಯಾಮಿಲಿಯವರೇ ನಮಗೆ ಮುಳ್ಳಾಗಿರ್ತಾರೆ, ಅದು ಗೊತ್ತಾ? ಫ್ಯಾಮಿಲಿಯವರೇ ನಮಗೆ ಮುಳ್ಳಾಗಿರ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಅಡುಗೆ ಇರುತ್ತೆ. ಅವ್ರು ಮಾಡಿದಾಗೇನೇ ನಾವು ಮಾಡ್ಬೇಕಂತ ಏನು ಕಟ್ಟು ರೂಲ್ಸ್ ಏನಾದರೂ ಇದೆಯಾ? ಇಲ್ಲ. ಎಷ್ಟು ಸ್ಮೆಲ್ ಬರ್ತಾ ಉಂಟು ಗೊತ್ತಾ? ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡುವ ಈರುಳ್ಳಿ. ನಾನು ಅಂಥವರಿಗೆ ಏನು ಇದು ಮಾಡಲ್ಲ ನಾನು. ಆದರೆ ಮನಸ್ಸಿಗೆ ಚುಚ್ಚುವಾಗ ಮಾತಾಡ್ತಾರೆ ಕೆಲವರು. ಕೆಲವರು ಅಂತ ನಿಮಗೆ ದುಡ್ಡು ಬರುತ್ತಾ, ಅದರಲ್ಲಿ ದುಡ್ಡು ಬರುತ್ತಾ ಅಂದರೆ ನನ್ನ ಫ್ಯಾಮಿಲಿಯಲ್ಲಿ ನನಗೆ ಯಾರು ಅನ್ನಲ್ಲ ಏನು. ಕೆಲವರು ಫ್ಯಾಮಿಲಿಯವ್ರಿಗೆ ನಾ ಯೂಟ್ಯೂಬಲ್ಲಿ ಬಂದಿದ್ದಾಳೆ, ಕೆಲವೊಂದು ಯೂಟ್ಯೂಬಲ್ಲಿ ಬಂದಿದ್ದಾಳೆ, ಯೂಟ್ಯೂಬ್ ಬಂದಮೇಲೆ ನನಗೆ ಯಾರು ಇವರು ಖರ್ಚಿಗೆ ಕೊಡ್ತಾರಾ? ಇಲ್ಲ ಅಲ್ವಾ?
ನನಗೆ ಖರ್ಚಿಗೆ, ನನಗೆ ನಂದು ಇದು ಬೇಕು ಬೇಡವಾ ಇವರು ನೋಡ್ಕೊಳ್ತಾರಾ? ಇಲ್ಲ ಅಲ್ವಾ? ನನಗೆ ತುಂಬ ಬೇಜಾರಾಗುತ್ತೆ ಒಂದೊಂದು ಸರ್ತಿ. ನನ್ನ ಸಬ್ಸ್ಕ್ರೈಬರ್ ಕೂಡ ಹಾಗೆ ಅನ್ನಲ್ಲ. ನಾನು ಮಾಡುವ ಸ್ಟೈಲ್ ನಾನು ಮಾಡಿ ತೋರಿಸೋದು. ಅದಕ್ಕೆ ಇವರು ಅದು ಹಾಕ್ತೀಯಾ, ಇದು ಹಾಕ್ತೀಯಾ, ಅದಕ್ಕೆ ಇದು ಹಾಕ್ತೀಯಾ ಅಂತ ಅಂದರೆ, ನನ್ನ ಅಕ್ಕ ತಂಗಿಯವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ನನಗೆ. ನಾನು ಅಡುಗೆ ಕಲ್ತಿದ್ದೀನಿ ಈಗ. ಯಾವ ಥರದ ಅಡುಗೆ ಬೇಕು ಎಲ್ಲ ಮಾಡಿಕೊಡ್ತೀನಿ ಬೇಕಾದರೆ. ನಾನು ಅದಕ್ಕೆಲ್ಲ ಎದುರು ಅವಳಲ್ಲ, ಆದರೆ ಮಾಡ್ತಾರಲ್ವಾ, ಓ ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ ಅಂತ. ಅದಕ್ಕೆಲ್ಲ ಎದುರ್ಕೊಂಡು ಹೋಗಿದ್ದ ನಾನು ನನ್ನ ಗಂಡನಿಗೆ ಮಾತ್ರ ಎದುರುದು, ಮತ್ತು ಯಾರಿಗೆ ಎದುರಲ್ಲ ನಾನು. ನನ್ನ ಗಂಡನು ಸರಿಯಾಗಿ ಮಾತಾಡಿದರೆ ಮಾತ್ರ ಎದುರುದು, ಸರಿಯಾಗಿ ಮಾತಾಡಿಲ್ಲ ಅಂದರೆ ಅವರಿಗೂ ಎದುರಲ್ಲ ನಾನು. ಸತ್ಯ ಇದ್ದರೆ ಮಾತ್ರ ಎದುರ್ಕೊಂಡು ಓಡಿ ಹೋಗೋದು ನಾನು. ತೆಂಗಿನಕಾಯಿ ತುರಿ ಹಾಕ್ತೀನಿ ಆಯಿತಾ, ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಇದು. ಇದನ್ನು ಟೇಸ್ಟ್ ಮಾಡಬೇಕು ನೀವೆಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿ. ಈ ಥರ ಸುಕ್ಕ ಮಾಡಿ ತಿನ್ನಿ. ಬೆಂಗಳೂರು ಕಡೆಯವರಿಗೆ ಇದೆಲ್ಲ ಗೊತ್ತಿಲ್ಲ, ತುಂಬ ಬೇರೆ ಥರ ಮಾಡ್ತಾರೆ. ಈ ಥರ ಎಲ್ಲ ಮಾಡಿ ತಿನ್ನಿ, ತುಂಬ ರುಚಿಯಾದ ಟೇಸ್ಟಿಯಾದ ಸುಕ್ಕ. ನಾನು ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕಿದೆ, ಯಾಕೆ ಜಾಸ್ತಿ ಹಾಕಿದ್ದೀನಂದರೆ ಅದರಲ್ಲಿ ಸ್ವಲ್ಪ ಮಸಾಲೆ ಆದರೂ ಇರಬೇಕನ್ನೋ ಕಾರಣಕ್ಕೆ ಹಾಕಿದ್ದೀನಿ. ಸ್ವಲ್ಪ ಹಲ್ದಿ ಹಾಕ್ತೀನಿ, ಹಲ್ದಿ ಹಾಕಿ ಫ್ರೈ ಮಾಡಬೇಕು. ಈರುಳ್ಳಿ ಒಟ್ಟಿಗೆ ಎಲ್ಲ ಫ್ರೈ ಮಾಡ್ತೀನಿ. ಎಲ್ಲದಕ್ಕೂ ಎದುರ್ಕೊಂಡು ಕೂತ್ರೆ ಜೀವನದಲ್ಲಿ ನಾವು ಮುಂದುವರಿಯಲು ಸಾಧ್ಯನೇ ಇಲ್ಲ. ಎಲ್ಲರೂ ಬೇಕಾದರೂ ಅವರವರ ನಾಲಿಗೆ ಹೇಗೆ ತಿರುಗುತ್ತೋ ಹಾಗೆ ಮಾತಾಡ್ತಾರೆ. ನಾವು ಕ್ಯಾರ್ ಮಾಡಬಾರ್ದು ಅಂತ ನನ್ನ ಅನಿಸಿಕೆ ಅಲ್ವಾ? ಹೌದು ಅಲ್ವಾ? ನೀವು ಕಮೆಂಟಲ್ಲಿ ತಿಳಿಸಿ. ಎಲ್ಲರೂ ಒಂದೊಂದು ಮಾತಾಡ್ತಾರೆ, ತಲೆಗೊಂದು ಮಾತಾಡ್ತಾರೆ, ಅದಕ್ಕೆ ಏನು ಮಾಡ್ಲಿಕ್ಕಾಗಲ್ಲ ಅಲ್ವಾ? ತಲೆಗೊಂದು ಮಾತಾಡ್ತಾರೆ, ಮಾತಾಡುವವರು ಮಾತಾಡ್ತಾನೆ ಇರ್ತಾರೆ, ಅವರಿಗೆ ನಾಲಿಗೆ ಇದೆ, ಮಾತಾಡ್ತಾರೆ. ಮಾತಾಡಿದವರು ನಮಗೆ ಕೊಡ್ತಾರಾ ಅಲ್ವಾ? ಇಲ್ಲ ಅಲ್ವಾ? ಮಾತಾಡಿದವರು ನಮಗೆ ಕೊಟ್ಟಿದ್ರೆ ನಾವು ಈ ರೀತಿ ಎಲ್ಲ ಮಾಡ್ತೀವ. ಕೆಲವರಿಗೆ ಅದು ಸಲೀಸಾಗಿ ಹೋಗಿದೆ. ಇವ್ರಿಗೆ ಏನಂದ್ರೂ ತಡ್ಕೋತಾರೆ, ಏನಂದ್ರೂ ಇದು ಮಾಡ್ತಾರೆ, ಏನಂದ್ರೂ ಆಗುತ್ತೆ. ಏನೋ ಪ್ರಪಂಚನೇ ಸರಿ ಇಲ್ಲ ಅಂತ ಅನಿಸುತ್ತೆ ನನಗೆ ಒಂದೊಮ್ಮೆ.
ನಾನು ನನ್ನಷ್ಟಕ್ಕೆ ವಿಡಿಯೋ ಮಾಡೋದು. ನೋಡುದಿದ್ರೆ ನೋಡುದಪ್ಪ, ಇವರಿಗೆ ಟ್ರೈ ಮಾಡಲಿಕ್ಕೆ ಅಂದಿದ್ನ ನಾನು. ನನಗೆ ಇಷ್ಟ ಪ್ರಕಾರ ನಾನು ಮಾಡೋದು, ನನಗೆ ಹೇಗೆ ಅನಿಸುತ್ತೆ ನಾನು ಮಾಡೋದು. ನನ್ನ ಸಬ್ಸ್ಕ್ರೈಬರ್ ಯಾರು ಅಂದಿಲ್ಲ, ನನ್ನ ನನ್ನ ತಾಯಿ ಮನೆ ಫ್ಯಾಮಿಲಿ ಯಾರು ಅಂದಿಲ್ಲ ನನಗೆ. ಚೆನ್ನಾಗಿ ಫ್ರೈ ಆಗಬೇಕಾಯ್ತಾ? ಫ್ರೈ ಆದಷ್ಟು ಚಿಕನ್ ಸುಕ್ಕ ಚೆನ್ನಾಗಿ ರುಚಿ ಇರುತ್ತೆ. ಟೇಸ್ಟಿ ಟೇಸ್ಟಿ ಚಿಕನ್ ಸುಕ್ಕ ಆಗಿರುತ್ತೆ. ನಾನು ಅದಕ್ಕೆಲ್ಲ ಹೆದರುವಂಥ ಹುಡುಗಿ ನಾನು ಇದರಲ್ಲೇ ಇಲ್ಲ. ಮತ್ತೊಂದು ರಿಕ್ವೆಸ್ಟ್ ಮಾಡ್ತೀನಿ, ನಂದು ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ, ಮೋನೋ ಆಯಿತಾ ಮೋನೋ ಆಯಿತಾ ಎಲ್ಲರೂ ಕೇಳ್ತಾರೆ. ನಿಜವಾಗ್ಲೂ ನಾನು ಚಾನಲ್ ಮಾಡಿ 4 ತಿಂಗಳಾಗಿದ್ದಷ್ಟೇ, ಅಷ್ಟು ಬೇಗ ಮೌನ ಆದರೆ ಏನೂ ಕಮ್ಮಿ ಇಲ್ಲ ನಂದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾನು ಲೈವ್ ಮಾಡ್ತೀನಿ ಅಂದರೆ ನನಗೆ ದಿನಕ್ಕೆ 100 ಗಂಟೆ ಸಿಗಲ್ಲ. ಅದರಲ್ಲಿ 40-50 ಮಂದಿ ಬಂದರೆ ಅದರಲ್ಲಿ ಸಿಗೋದು 10 ಗಂಟೆ ಮಾತ್ರ. ಕೆಲವರು ಸೀದಾದಲ್ಲಿ ಕೇಳ್ತಾರಪ್ಪ, ಕೆಲವರು ನೀವು ಅಷ್ಟು ಲೈವ್ ಮಾಡ್ತೀರಾ ಯಾಕೆ ಮೌನ ಆಗಿಲ್ಲ? ಮೌನ ಆಗೋದು ಅಷ್ಟು ಸುಲಭವಾ? 4000 ವಾಚವರು, 10 ಗಂಟೆ ವಾಚವರಲ್ಲ, 4000 ವಾಚವರು 4 ತಿಂಗಳಲ್ಲಿ ಮಾಡಲಿಕ್ಕೆ ಆದರೆ ಏನೂ ಕಮ್ಮಿ ಇಲ್ಲ. 4000 ವಾಚವರು 4 ತಿಂಗಳಲ್ಲಿ ಮಾಡಿದರೆ ಏನೂ ಕಮ್ಮಿ ಇಲ್ಲ. 4-10 ಚಾನಲ್ ಮಾಡ್ಬೋದಿತ್ತು ಇಷ್ಟೊತ್ತಿಗೆ. ತುಂಬ ಚೆನ್ನಾಗಿ ಫ್ರೈ ಮಾಡಿ ಇದನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿ ಫ್ರೈ ಎಷ್ಟು ಮಾಡ್ತೀರೋ ಅಷ್ಟು ರುಚಿಯಾಗಿ ಬರುತ್ತೆ ಚಿಕನ್ ಸುಕ್ಕ. ನೋಡಿ ಎಷ್ಟು ಚೆನ್ನಾಗಿ ಆಯಿತು, ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ಬಂತು. ಸ್ಮೆಲ್ ಅಂದರೆ ಇವಾಗಲೇ ಚಿಕನ್ ಚಿಕನ್ ಸುಕ್ಕ ಥರನೇ ಬಂತು. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ನಮಗೆ ಇದು ಚೆನ್ನಾಗಿ ರುಚಿ ಕೊಡುತ್ತೆ. ಇದು ಸಾಕು ನೋಡಿ, ಇದು ತಣ್ಣಗಾಯಿತು. ತುಂಬ ಅಂದರೆ ತುಂಬ ಪರಿಮಳ, ನನಗೆ ತುಂಬ ಖುಷಿಯಾಯಿತು. ಇದು ಈಗ ಹುಡಿ ಮಾಡುವ, ನೀರಿನ ಪಸೆ ಇರಬಾರ್ದು. ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬರ್ತೀನಿ. ಇದನ್ನು ಫಸ್ಟ್ ಹುಡಿ ಮಾಡ್ತೀನಿ. ಇದು ನೋಡಿ ಹುಡಿ ಮಾಡಿದೆ ಚಿಕನ್. ಈಗ ಇದಕ್ಕೆ ತೆಂಗಿನಕಾಯಿ ಇದನ್ನು ಹಾಕ್ತೀನಿ, ಎಲ್ಲ ಹಾಕಿ ಒಂದು ಎರಡೇ ಸುತ್ತು ತಿರುಗಿಸಿದ್ರೆ ಆಯಿತು. ಟೇಸ್ಟಿ ಚಿಕನ್ ಕರಿ ರೆಡಿ ಆಗ್ತದೆ. ಚಿಕನ್ ಮತ್ತೆ ಬೇಯಲಿಕ್ಕೆ ಇಡ್ತೀನಿ ನಾನು. ಇದನ್ನೆಲ್ಲ ಮೊದಲು ಮಾಡ್ತೀನಿ. ಇವತ್ತು ಲೈಟ್ ಹೋಗುತ್ತೆ ಅಂತೆ, ಅದಕ್ಕೆ ಇದನ್ನು ಎರಡು ಸುತ್ತು ಕಡ್ಕೊಂಡು ಬರ್ತೀನಿ, ಗ್ರೈಂಡ್ ಮಾಡಿ. ಚಿಕನ್ ಮಸಾಲ ಮಾಡಿದ್ದೀನಿ ನೋಡಿ, ಟಿಫಿನ್ ಬಾಕ್ಸಲ್ಲಿ ಹಾಕಿಟ್ಟೆ ನೋಡಿ. ನಮಗೆ ಎಂತ ಗೊತ್ತಾ, ನಮಗೆ ಏನಾದರೂ ಇಡಬೇಕಾದ್ರೆ ನಾವು ತೆಂಗಿನಕಾಯಿ ತುರಿಯನ್ನು ಹಾಕ್ಬಾರ್ದು ಆಯಿತಾ? ನಾನು ಮಿಸ್ ಮಾಡ್ಕೋಬಾರ್ದು. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹಾಕಿದರೆ ಆಯಿತು. ಇದು ನಮಗೆ ಇಡಲಿಕ್ಕಿಲ್ಲ, ನನಗೆ ಎಷ್ಟು ಬೇಕು ಮಸಾಲ ಅಂತ. 2 ಕೆಜಿ ಚಿಕನ್ ಉಂಟು ಅದರಲ್ಲಿ. ಅದಕ್ಕೆ ನಾಳೆ ನೆಂಟರು ಬರ್ತಾರೆ, ಅದಕ್ಕೆ ಇವತ್ತು ನೆಂಟರು ಬರ್ತಾರೆ, ಇವ್ರದ್ದು ಫ್ರೆಂಡ್ ಬರ್ತಾರೆ, ಅದಕ್ಕೆ ಈಗ ಇಡ್ತೀನಿ. ಮತ್ತು ನನಗೆ ಮಧ್ಯಾಹ್ನ ಮೇಲೆ ಮಾಡಲಿಕ್ಕೆ. ಇಲ್ಲಿ ನೋಡಿ, ನಾನು ಈಗ ಬಾಣ ಒಂದು ಪಾತ್ರೆ ಇಟ್ಟಿದ್ದೀನಿ ಚಿಕನ್ ಸುಕ್ಕ ಮಾಡಲಿಕ್ಕೆ. ನೀರು ಪಸೆ ಇದ್ದರೆ ಪಟ್ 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 ಅಂತ ಸೌಂಡ್ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರಿನ ಪಸೆ ಹೋಗಲಿ ಅಂತ ಮುಚ್ಚಿದ್ದೀನಿ. ನೀರಿನ ಪಸೆ. ಮಗನಿಗೆ ಈ ಥರ ಸುಕ್ಕ ಮಾಡಿದರೆ ನನ್ನ ದೊಡ್ಡ ಮಗನಿಗೆ ತುಂಬ ಅಂದರೆ ತುಂಬ ಇಷ್ಟ. ಈಗ ಎಣ್ಣೆ ಹಾಕ್ತೀನಿ, ತೆಂಗಿನ ಎಣ್ಣೆ. ನಿಮಗೆ ಯಾವ ಎಣ್ಣೆ, ತೆಂಗಿನ ಎಣ್ಣೆ ಸಿಗದಿದ್ದರೆ ಯಾವ ಎಣ್ಣೆ ಬೇಕಾದರೆ ಹಾಕ್ಬೋದು. ತೆಂಗಿನ ಎಣ್ಣೆ ಹಾಕಿದೆ. ಅದಕ್ಕೆ ಬಿಸಿ ಆಗ್ತಾ ಬರುವಾಗ ಸ್ವಲ್ಪ ಜೀರಿಗೆ, ಜೀರಿಗೆ ಬಿಸಿ ಆಗಲಿಲ್ಲ, ಆಗ್ಬೋದೀಗ, ಪರವಾಗಿಲ್ಲ. ಸ್ವಲ್ಪ ಜೀರಿಗೆ. ಊರಿಂದ ಬಂದು, ಊರಲ್ಲಿ ಬಂದು ನಾವು ತುಂಬ ದಿನ ಐತೆ. ಅದೇ ಕಡಿಬತ್ತ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಊರಿಂದ ತಂದದ್ದು ನಾನು ಕಡಿಬತ್ತ, ಊರಿಂದ ತಂದದ್ದು. ಊರಿಂದ ಬಂದು ನಾನು ಎಷ್ಟು ದಿನ ಆಯಿತು ಗೊತ್ತಾ? ಗೊತ್ತಿಲ್ಲ ನಿಮಗೆ. 2 ತಾರೀಕಿಗೆ ಬಂದಿದ್ದೀನಿ ಇವತ್ತು. ಅದರ ಕಡಿಬತ್ತ ತುಂಬ ಚೆನ್ನಾಗಿದೆ. ಈರುಳ್ಳಿ ಹಾಕ್ತೀನಿ, ಒಂದು 2-3 ಇದು ಈರುಳ್ಳಿ ಹಾಕಿದ್ದೀನಿ, ಯಾಕಂದರೆ ಚಿಕನ್ ತುಂಬ ಉಂಟು ನೋಡಿ. ಚಿಕನ್ ಚಿಕನ್ ಯಾಕಂತ ಗೊತ್ತಿಲ್ಲ, ತುಂಬ ತಂದಿದ್ದಾರೆ ಅವರು. ಒಂದು 2 ಕೆಜಿ ಉಂಟು ಏನು ಅದರಲ್ಲಿ, ಇಲ್ಲಾಂದರೆ ನಾವು 1 ಕೆಜಿ ತರೋದು. ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕೆಂಪಾಗಿ ಬರಲಿ.
ನನಗೆ ಇದು ಕರಿಬೇವು ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಜಾಸ್ತಿ ಹಾಕೋದು. ನನ್ನ ಹಸ್ಬೆಂಡ್ ಬೈತಾರೆ, ನನಗೆ ಇಷ್ಟ. ಘೀ ಕೂಡ ಹಾಕ್ಬೋದು, ಘೀ ಇರಲಿಲ್ಲ ನನ್ನ ಹತ್ರ. ತುಪ್ಪ ಸ್ವಲ್ಪ ಹಾಕ್ತೀನಿ ನಾನು. ಉಂಟು ತೊಟ್ಟೆಯಲ್ಲಿ ನಿನ್ನೆ ಪಾಯಸದ್ದು, ಊರಲ್ಲಿ ತಂದದ್ದಿದ್ದು, ಚೆಂದ ಉಂಟು ತೊಟ್ಟೆಯಲ್ಲಿ. ಎಷ್ಟು ರೂಪಾಯಿ ಗೊತ್ತಿಲ್ಲ, ತುಂಬ ತುಂಬ ಟೇಸ್ಟ್ ಇದೆ. ಅದರೊಟ್ಟಿಗೆ ಟೊಮೆಟೊ ಕೂಡ ಬೇಯಲಿ ಆಯಿತಾ, ಟೊಮೆಟೊ ಕೂಡ ಹಾಕುವ, ಒಟ್ಟಿಗೆ ಬೇಯ್ತದೆ. ಒಟ್ಟಿಗೆ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಬೇಕಲ್ವ. ಸ್ವಲ್ಪ ಉಪ್ಪು, ಆಮೇಲೆ ಚಿಕನ್ಗೆ ಹಾಕ್ತೀನಿ. ಇದು ಸ್ವಲ್ಪ ಮುಚ್ಚಿಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಬೇಯಬೇಕು. ಬೇಯಿಲ್ಲ ಅಂದರೆ, ಬೇಯ್ದಿಲ್ಲ ಅಂದರೆ, ಬೆಂದಿಲ್ಲ ಅಂದರೆ ಅದು ಈರುಳ್ಳಿ ಟೇಸ್ಟ್ ಬರಲ್ಲ. ನಾನು ನಿನ್ನೆ ನೈಟ್ ಮಸಾಲ ಮಾಡಿ ಇಟ್ಟಿದ್ದು, ನೈಟ್ ಈಗ ಮಾರ್ನಿಂಗ್ ನೈಟ್ ಮಸಾಲ ಮಾಡಿ ಇಟ್ಟೆ. ಇದು ಚೆನ್ನಾಗಿ ಬೇಯಲಿ. ಅಲ್ಲಿ ತನಕ ಇದು ನೋಡಿ ಖರ್ಚಿಟ್ಟಿದ್ದೇನೆ, ಅದನ್ನು ತೆಗೆಯುವ. ನೋಡಿ ಅದು ಚೆನ್ನಾಗಿ ಫ್ರೈ ಆಗಿದೆ. ಆಗಿದೆ. ಈಗ ಇದಕ್ಕೆ ಚಿಕನ್ ಹಾಕುವ. ಚಿಕನ್ ತೊಳೆದಿಟ್ಟಿದ್ದೀನಿ ಚೆನ್ನಾಗಿ. ಚಿಕನ್ ತಿನ್ನದವರಿಗೆ ಸಾರಿ, ಯಾಕಂದರೆ ತಿನ್ನುವವರಿಗೆ ತಿನ್ನಬೇಕಾಗುತ್ತೆ, ಅದಕ್ಕೆ ಏನು ಅನ್ಕೋಬೇಡಿ. ತುಂಬ ದಿನ ಆಯಿತು ಚಿಕನ್ ಮಾಡದೆ. ಇದು ಸ್ವಲ್ಪ ಹಲ್ದಿ ಹಾಕಬೇಕು, ಇಲ್ಲಾಂದರೆ ಚಿಕನ್ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಲ್ದಿ ನಾನು ಸ್ವಲ್ಪ ಹಲ್ದಿ ಜಾಸ್ತಿ ಹಾಕೋದು, ಜಾಸ್ತಿ ಅಂದರೆ ಆಗಲ್ಲ, ಹಾಗೆ ಸ್ಮೆಲ್ ಬರಬಾರ್ದು, ಮೀನು ಆಗಲಿ ಚಿಕನ್ ಆಗಲಿ. ಇದು ಚೆನ್ನಾಗಿ ಬೇಯಲಿ. ಚಿಕನ್ ಚೆನ್ನಾಗಿ ಬೆಂದಿದೆ ನೋಡಿ, ನೋಡಿ ಚಿಕನ್ ನೀರು ಬಿದ್ದಿದೆ, ಚೆನ್ನಾಗಿ ಬೆಂದಿದೆ. ನೀರಿರುವಾಗಲೇ ನಾನು ನಿನ್ನೆ ನೈಟ್ ಮಾಡ್ಕೊಂಡಿತ್ತು ಮಸಾಲೆಯನ್ನು ಹಾಕ್ತೀನಿ. ಮತ್ತು ಅದರೊಟ್ಟಿಗೆ ಬೇಯಲಿ ಸ್ವಲ್ಪ ಹೊತ್ತು. ಚೆನ್ನಾಗಿ ಆಗಿದೆ ಮಸಾಲೆ, ತುಂಬ ಟೇಸ್ಟಿ ಪರಿಮಳ ಸ್ಮೆಲ್ ಅಂದರೆ ಮಸಾಲೆಯನ್ನು ತಿನ್ನುವಾಗನೇ ಚಿಕನ್ ತಿನ್ನುವ ಅಂತ ಆಗುತ್ತೆ, ಅಷ್ಟು ಸ್ಮೆಲ್ ಇದೆ. ನೈಟ್ ಮಾಡಿಟ್ಟದ್ದು ನಾನು, ಅಂದರೆ ನನಗೆ ಮಾರ್ನಿಂಗ್ ಬೇಗ ಬೇಗ ಮಾಡಲಿಕ್ಕೆ ಆಗಲ್ಲ, ವಿಡಿಯೋ ಮಾಡಿಕೊಂಡು ಮಕ್ಕಳಿಗೆ ಇವತ್ತು ಸ್ಕೂಲಿಲ್ಲ, ಸಂಡೇದು, ಆದರೂ ಯಜಮಾನ್ರಿಗೆ ಹೋಗ್ಲಿಕ್ಕೆ ಇರುತ್ತಲ್ವ, ಅದಕ್ಕೆ ಬೇಗ ಬೇಗ ಮಾಡಲಿಕ್ಕೆ ಆಗಲ್ಲ ನನಗೆ. ಅದಕ್ಕೋಸ್ಕರ ಮಸಾಲ ಇದರಲ್ಲಿ ಮೆಣಸು ಎಲ್ಲ ಕಡಿಮೆ, ತೆಂಗಿನಕಾಯಿ ಜಾಸ್ತಿ ಹಾಕಿದ್ದೀನಿ. ಅದು ಸ್ವಲ್ಪ ಗ್ರೇವಿ ಬೇಕಂತ ನನ್ನ ಮಗನಿಗೆ ಗ್ರೇವಿ ಇಲ್ಲ ಅಂದರೆ ತಿನ್ನಲ್ಲ ಅವನು. ಇದು ಎಷ್ಟು ಚೆನ್ನಾಗಾಗಿದೆ. ಈಗ ಎಲ್ಲ ಮಿಕ್ಸ್ ಮಾಡಿ ಬರ್ತೀನಿ. ಮಿಕ್ಸ್ ಮಾಡಿ ನೋಡಿ, ಇದಕ್ಕೆ ಸ್ವಲ್ಪ ಲಿಂಬೆ ರಸ ಹಾಕ್ತೀನಿ, ಹುಳಿಗೆ ತಕ್ಕ ಸ್ವಲ್ಪ ಹಾಕಿ, ಹೆಚ್ಚು ಹಾಕ್ಬಾರ್ದು. ಮಿಕ್ಸ್ ಮಾಡಿದೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಚಿಕನ್ ನೋಡಿ, ವಾವ್. ಲಿಂಬೆ ರಸ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಕಡಿಮೆ ಉಂಟಂತ ನನ್ನ ಅನಿಸಿಕೆ. ಉಪ್ಪು ಕೂಡ ಕಡಿಮೆ ಉಂಟು, ಉಪ್ಪು ಕೂಡ ಹಾಕಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇದು ಸ್ವಲ್ಪ ಬೇಯಲಿ ಆಗಿದೆ, ಮುಚ್ಚಿಡುವ. ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೀಗೆ ಗ್ರೇವಿ ಬೇಕು ನನಗೆ, ಸ್ವಲ್ಪ ಗ್ರೇವಿ ಥರ ಮಾಡಿದೆ, ತುಂಬ ಸುಕ್ಕ ಮಾಡಿಲ್ಲ ನಾನು. ತುಂಬ ಟೇಸ್ಟಾಗಿ ಬಂದಿದೆ, ತುಂಬ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ. ನನ್ನ ಮಗನಿಗೋಸ್ಕರ ಹೀಗೆ ಮಾಡಿದ್ದು. ನನ್ನ ಮಗನಿಗೆ ಹೀಗೆ ಅಂದರೆ ತುಂಬ ಇಷ್ಟ, ಇಲ್ಲಾಂದರೆ ಸುಕ್ಕ ಸುಕ್ಕ ಮಾಡ್ತಿದ್ದೆ. ನನಗೆ ಇಡ್ಲಿ ತಿನ್ನಬೇಕಂತೆ ಇದರಲ್ಲಿ.
ಇಡ್ಲಿ ಮಾಡಮ್ಮ ಅಂದಿದ್ದ ನಿನ್ನೆ, ಅದಕ್ಕೆ ಇದನ್ನು ಮಾಡಿದ್ದೀನಿ ನೋಡಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ಈಗ. ಚಿಕನ್ ಸುಕ್ಕಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಿಕನ್ ಸುಕ್ಕ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ, ಈಗ ಆಫ್ ಮಾಡ್ತೀನಿ. ನೋಡಿದಿರಲ್ವಾ ನಾನು ಮಾಡಿದ ಚಿಕನ್ ಸುಕ್ಕ ರೆಸಿಪಿಯನ್ನು? ನೀವು ಕೂಡ ಒಮ್ಮೆ ಈ ರೀತಿ ಒಂದು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ತಿನ್ನಲಿಕ್ಕೂ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನನ್ನ ಮಗ ತುಂಬ ಇಷ್ಟ ಆಗಿದೆ ಅಂದ, ತುಂಬ ಖುಷಿಯಾಯಿತು, ತಿಂದರು ಮಕ್ಕಳು. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು like, share and comment ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಬೆಲ್ ಐಕಾನನ್ನು ಒತ್ತುವುದನ್ನು ಮರಿಬೇಡಿ. ಹಾಗೆ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ನೋಡಲಿಕ್ಕಾಗಿಲ್ಲ ಅಂದರೂ ಇನ್ನೊಬ್ಬರಿಗೆ ಶೇರ್ ಮಾಡಿ ಆದರೂ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ತುಂಬ ಹೃದಯದಿಂದ ಕೇಳಿಕೊಳ್ಳುತ್ತೀನಿ. ಹಾಗೆಯೇ ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.